ವಿರಾಜಪೇಟೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ನಿಲಯದಲ್ಲಿ ವ್ಯಾಸಂಗ ಮಾಡುತ್ತಿರುವ ಎಸ್ಎಸ್ಎಲ್ಸಿ ಬಾಲಕರ ಮತ್ತು ಬಾಲಕಿಯರ ನಿಲಯದ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾದ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಿರಾಜಪೇಟೆ ಪುರಸಭೆ ಸದಸ್ಯರಾದ ಮೊಹಮ್ಮದ್ ರಾಫಿ, ನಿವೃತ್ತ ಶಿಕ್ಷಕರಾದ ಮಂಜುನಾಥ್, ಮೂರ್ನಾಡುವಿನ ಸಾಹಿತಿ ಹಾಗೂ ಕವಯತ್ರಿ ಶಿಕ್ಷಕಿ ರಮ್ಯಾ ಅವರು ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಹಿತವಚನ ನುಡಿಗಳನ್ನಾಡಿ ಶುಭ ಹಾರೈಸಿದರು.
ತಳೆವಂತೆ ಅಂದ್ರೆ ನಿಮ್ಮನ್ನ, ಮಕ್ಕಳನ್ನ ಅವರು ಒಂದು ಗಿಡಕ್ಕೆ ಹೋಲಿಸಿದ್ದಾರೆ. ಅದು ಹೇಗೆ ದಿನ ದಿನವೂ ಹೊಸತಾಗಿ ಹೊಸ ಹೊಸ ಚಿಗುರನ್ನ ಪಡ್ಕೊಳ್ಳುತ್ತೆ. ತಿಳಿ ನೀರು ಚಿಲುಮೆಯಲ್ಲಿ ನಿಲುಕುವಂತೆ, ಅಂದ್ರೆ ನಿಮ್ಮ ಮನಸ್ಸು ಅನ್ನೋದು ಪರಿಶುದ್ಧವಾಗಿರುತ್ತೆ, ಹೌದಲ್ವಾ? ಜಲ ಜಲ ಅಂತ ಹೇಳ್ತೀರಲ್ಲ, ನೀರು ಅದು ಹೇಗಿರುತ್ತೆ? ನಾವೀಗ ಟ್ಯಾಪ್ ಇಂದ ಇದರಿಂದ ತಗೊಳ್ಳೋ ನೀರು ಸ್ವಲ್ಪ ಕಲುಷಿತವಾಗಿರುತ್ತೆ, ಆದ್ರೆ ಜಲದ ನೀರು ಪರಿಶುದ್ಧವಾಗಿರುತ್ತೆ. ಹಾಗೆ ನಿಮ್ಮ ಮನಸ್ಸು ಕೂಡ ಪರಿಶುದ್ಧವಾಗಿದೆ. ಇಂಥ ಪರಿಶುದ್ಧ ಮನಸ್ಸಿನಲ್ಲಿ ತಿಳಿವು, ತಿಳಿವು ಅಂದ್ರೆ ಏನು? ಜ್ಞಾನ, ಹೌದಲ್ವಾ? ತಿಳಿವಳಿಕೆ, ಗ್ರಹಿಕೆ.
ಈ ಒಂದು ಕಟ್ಟಡ ಬಾಡಿಗೆ ಕಟ್ಟಡ, ಹಾಗೆ ಹೊಸ ಕಟ್ಟಡ ಕಟ್ಟೋದ್ರಿಂದ ಈಚೆ ಬಂದಿರುತ್ತೆ ಅಷ್ಟೇ. ಸೊ ಏನು ಇರೋದು ಹಾಗೆ ನಾನು ನಿಮಗೆ ಇವತ್ತು ನಿಮ್ಮ ಜೊತೆ, ಎಲ್ಲರ ಜೊತೆ ಬೆರೀಲಿಕ್ಕೆ ಒಂದು ಅವಕಾಶವನ್ನು ಸೃಷ್ಟಿಕರ್ತ ನನಗೆ ನೀಡಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು SLC ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದ ವೇದಿಕೆಯಲ್ಲಿರುವಂತಹ ಮಾನ್ಯ ವಿರಾಜಪೇಟೆಯ ನಿವೃತ್ತ
ಸೈಂಟ್ ಆನ್ಸ್ ಪದವಿ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರಾದ ಅರ್ಜುನ್ ಮೌರ್ಯ ಎಸ್ಎಸ್ಎಲ್ಸಿ ಪರೀಕ್ಷೆ ಸಿದ್ಧತೆ, ಭವಿಷ್ಯದ ಕುರಿತು, ಆರ್ಥಿಕ ಸಬಲೀಕರಣ, ಶಿಕ್ಷಣ, ಆರೋಗ್ಯದ ವಿಚಾರವಾಗಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ನಿಲಯದ ವಾರ್ಡನ್ ಸುಮಯ್ಯ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಅತಿಥಿಗಳು ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು.
ಅರ್ಥ ಆಗ್ತಿದ್ಯಾ? ಇವಾಗ ನೀವು ಮ್ಯಾಕ್ಸಿಮಮ್ ನಿಮ್ಮ ಮಕ್ಳು ಏನ್ ಹೇಳಿದ್ರಿ? ಇಲ್ಲಿ ನಿಂತ್ಕೊಂಡು ಪಾಯಸದ ಬಗ್ಗೆ ಮಾತಾಡಿದ್ರಿ, ಹಾಸ್ಟೆಲ್ ಆಂಟಿ ಬಗ್ಗೆ ಮಾತಾಡಿದ್ರಿ. ನೀವು ಮಾತಾಡ್ತಾ ಮಾತಾಡ್ತಾ ನಾವೇ ಒಂದ್ಸಲ ಬಂದು ಪಾಯಸ ಕೊಡೋಣ ಅಂತ ನಮ್ಗೆ ಆ ತರ ಮಾತಾಡ್ರಿ. ಎಲ್ಲ ಮಾತಾಡ್ರಿ, ಸುಮಯ ಮೇಡಮ್ ಬಗ್ಗೆ ಮಾತಾಡ್ರಿ, ಎಲ್ಲ ಮಾತಾಡ್ರಿ. ಯಾರಾದ್ರೂ ಒಬ್ರು ಸುಮಯ ಮೇಡಮ್ ಪ್ರಾಮಿಸ್ ಮಾಡಿ ಹೋಗ್ಬೇಕಾಗಿತ್ತು. ಮೇಡಮ್, ನಾನು ಹೇಳ್ತೇನೆ ಮೇಡಮ್, ಸತ್ಯವಾಗ್ಲೂ ನಾನು ರ್ಯಾಂಕ್ ನಲ್ಲಿ ಪಾಸ್ ಆಗ್ತೇನೆ ಮೇಡಮ್, ಈ ಹಾಸ್ಟೆಲ್ಗೆ ನಿಮಗೆ ನಾನು ಹೆಸರು ತರ್ತೇನೆ ಮೇಡಮ್. ಗೊತ್ತಾಗ್ತಿದೆ ಮಕ್ಕಳೇ? ಮೊದಲು ಮೊದಲು ಸರ್ಕಾರದಿಂದನೇ ಈಗ.